hareraama. ನಮೋಸ್ತು ಗುರವೇ ತುಭ್ಯಂ ಯೇನ ವೇದಾಃ ಸುರಕ್ಷಿತಾಃ ಯೇನ ಭಾರತ ದೇಶೋಯಂ ಏಕರಾಷ್ಟ್ರೀಕೃತ ಸ್ವಯಂ. ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಹೃದಯದಲ್ಲಿ ಬೆಳಗುವ ಶಾಶ್ವತವಾದ ಬೆಳಕಿಗೆ ನಮನಗಳನ್ನು ಸಲ್ಲಿಸಿ, ಈ ಕ್ಷೇತ್ರದ ಎಲ್ಲ ಮಹಾದೇವತೆಗಳನ್ನು ಸ್ಮರಿಸಿ, ಗುರು ಪರಂಪರೆಯನ್ನು ಅಭಿವಂದಿಸಿ, ನಮ್ಮ ಪರಂಪರಾ ವರ್ಧಂತಿ, ಪರಂಪರಾ ಗುರುಕುಲದ ವರ್ಧಂತಿ ಮಹೋತ್ಸವದ ಅಂಗವಾಗಿ ಆಶೀರ್ವಾದದ ಕೆಲವು ನುಡಿಗಳನ್ನು ಆಡಬಯಸ್ತೇವೆ. ಆ ಪರಂಪರಾ ಶಬ್ದ ತುಂಬ ವಿಶಿಷ್ಟವಾಗಿರುವಂಥದ್ದು. ನಮಗೆ ಪೂರ್ವ ಮತ್ತು ಪರ ಶಬ್ದ ಗೊತ್ತಿರ್ಬೋದು. ಪೂರ್ವಾಪರ ಅಂತ ಹೇಳ್ತೇವಲ್ಲ, ಹಿಂದಿನದು ಮುಂದಿನದು ಅಂತ. ಪರ ಎನ್ನುವಾಗ ಅದನ್ನು ಮುಂದಿನದು ಎನ್ನುವ ಅರ್ಥದಲ್ಲೂ ಕರೀತಾರೆ. ಪರ ಎನ್ನುವಾಗ ಅದನ್ನು ಶ್ರೇಷ್ಠ ಎನ್ನುವ ಹಾಗೆ ಕೂಡ ಹೇಳೋದುಂಟು. ಈ ಹಿಂದಿನದು ಮುಂದೆ ಮುಂದಕ್ಕೆ ಹರಿದು ಬರಬೇಕು. ಪರಂ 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 ಎನ್ನುವಾಗ ಈಗ ಉದಾಹರಣೆಗೆ ನಾವು ಮಾತನಾಡ್ತಾ ಇದ್ದೇವೆ, ನಮ್ಮ ತಂದೆ ತಾಯಿಗಳು ಮಾತನಾಡ್ತಾ ಇದ್ರು, ನಮ್ಮ ಅಜ್ಜ ಮುತ್ತಜ್ಜಂದ್ರು ಮಾತಾಡ್ತಾ ಇದ್ರು, ಅನೇಕ ನೂರಾರು ತಲೆಮಾರುಗಳಿಂದ ನಾವು ಮಾತನಾಡ್ತಾ ಬರ್ತಾ ಇದ್ದೇವೆ ಅಂತ. ಈ ಮಾತನಾಡುವ ವಿದ್ಯೆಯನ್ನು ಹಿಂದಿನವರು ಮುಂದೆ ಮುಂದಿನವರಿಗೆ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ನಾವು ಇವತ್ತು ಮಾತನಾಡ್ತಾ ಇದ್ದೇವೆ. ಒಂದು ಬಟ್ಟೆ ಉಡ್ತಾ ಇದ್ದೇವೆ ನಾವು ಅಂದರೆ ಅದು ಹಿಂದಿನವರು ಮುಂದೆ ಮುಂದಿನವರಿಗೆ ಕೊಟ್ಟು ಇಲ್ಲಿವರೆಗೂ ಬಂದಿರತಕ್ಕಂಥದ್ದು ಅಂತ. ಹಾಗೆ ನಾವು ಏನೆಲ್ಲ ಅಪ್ರಯತ್ನವಾಗಿ ಮಾಡ್ತಾ ಇದ್ದೇವೋ ಹೆಚ್ಚಿನದು ಕೂಡ ಹಿಂದಿನವರಿಂದ ಮುಂದೆ ಮುಂದಿನವರಿಗೆ ಬಳುವಳಿಯಾಗಿ ಬಂದಿರುವಂಥದ್ದು ಅಂತ. ಪರಂ ಪರಂ ಪರಂ, ಮುಂದಿನವರು ಮುಂದಿನವರು ಮತ್ತು ಮುಂದಿನವರು, ಅವರು ಹೇಗಿದ್ರೂ ಕೂಡ ಈಗ ಅಂದರೆ ಒಂದು ಸಂತತಿ ಆದಾಗ ವಂಶ ಮುಂದುವರಿಯುವಂಥದ್ದು ಸಹಜ, ಪೀಳಿಗೆ ಮುಂದುವರಿಯುವಂಥದ್ದು ಸಹಜ. ಆದರೆ ಪೀಳಿಗೆಯ ಜೊತೆಯಲ್ಲಿ ಏಳಿಗೆಯೂ ಮುಂದುವರಿಬೇಕು ಅಂತ. ಪೀಳಿಗೆಯ ಜೊತೆಯಲ್ಲಿ ಹಿಂದಿರ್ತಕ್ಕಂಥ ಒಳ್ಳೆಯ ವಿಷಯಗಳು, ಹಿಂದಿನವರ ಒಳ್ಳೆಯ ವಿಚಾರಗಳು, ಅವುಗಳು ಕೂಡ ಮುಂದುವರಿಬೇಕು ಅಂತ. ಅದನ್ನೇ ಪರಂಪರಾ ಅಂತ ಕರೆಯುವಂಥದ್ದು ಅಂತ. ಹಾಗಾದಾಗ ಇನ್ನೊಂದು ಅರ್ಥವೂ ಕೂಡ ಹೊಂದ್ಕೊಳ್ಳುತ್ತೆ. ಪರ ಅಂದರೆ ಶ್ರೇಷ್ಠ ಅಂತ.
ಅಪರ ಪರ ಅಂತ ಎರಡು ತಗೊಂಡ್ರೆ, ಪರ ಅಂದರೆ ಶ್ರೇಷ್ಠ, ಅಪರ ಅಂದರೆ ಅಷ್ಟೆಲ್ಲ ಶ್ರೇಷ್ಠ ಅಲ್ಲ ಅಂತ. ಈಗ ಪರಂ ಪರಂ ಅನ್ನುವಾಗ ಹಿಂದಿನವರು ಶ್ರೇಷ್ಠವಾಗಿದ್ದರು, ಅದರ ಹಿಂದಿನವರು ಶ್ರೇಷ್ಠವಾಗಿದ್ದರು. ಈಗ ನಾವು ಶ್ರೇಷ್ಠವಾಗಿ ಬಾಳ್ವೆ ಮಾಡ್ತೇವೆ, ಮುಂದಿನವರು ಹಾಗೆ ಬಾಳ್ವೆ ಮಾಡ್ತಾರೆ. ಅಂದರೆ ಆ ಶ್ರೇಷ್ಠತೆಗೆ ಕೊರತೆ ಬರಬಾರ್ದು, ಅದು ಹಾಗೆ ಮುಂದುವರಿಬೇಕು. ಉತ್ಕೃಷ್ಟವಾಗಿದ್ದು ಉತ್ಕೃಷ್ಟವಾಗಿ ಮುಂದುವರಿಬೇಕು. ಅವರ ಅಪ್ಪ ಅಜ್ಜ ಭಾಳ ಒಳ್ಳೆ ಜನ ಅಂದ್ರೆ ಅರ್ಥ ಏನು ಹೇಳಿ, ಇವನು ಹಾಳು ಅಂತ ಹಾಗಾಗಬಾರ್ದು ಅಂತ. ಇವನ ಅಪ್ಪ ಭಾರಿ ಒಳ್ಳೆ ಮನುಷ್ಯ ಅಂದರೆ ಈಗಿರುವವನಿಗೆ ಪ್ರಶಸ್ತಿ ಅಲ್ಲ ಅದು, ಈಗಿರುವವನಿಗೆ ನೀನು ಹಾಳಾಗಿ ಹೋದೆ ಅಂತಲೇ. ಹಾಗಾಗಿ ಆ ಪರತ್ವ, ಆ ಶ್ರೇಷ್ಠತ್ವ ಎನ್ನುವಂಥದ್ದು ಪೀಳಿಗೆ ಬದಲಾದಂತೆ, ತಲೆಮಾರು ಬದಲಾದಂತೆ ಮುಂದುವರಿಬೇಕು ಅಂತ. ಮುಂದುವರೆದ್ರೆ ಪರಂಪರೆ ಉಳಿದಂತೆ ಆಯಿತು, ಇಲ್ಲಿದ್ರೆ ಪರಂಪರೆ ಉಳಿದಂತೆ ಆಗಲಿಲ್ಲ ಅಂತ. ಇದು ಚೆನ್ನಾಗಿ ಆದರೆ ಇನ್ನೂ ಒಂದು ಅರ್ಥ ಬರುವಂತೆ ಆಗ್ಬೋದು. ಇದು ಈ ಪರಂ ಪರಂ ಎನ್ನುವಾಗ ಶ್ರೇಷ್ಠ ಮತ್ತು ಶ್ರೇಷ್ಠ ಮತ್ತು ಶ್ರೇಷ್ಠ, ಇನ್ನಷ್ಟು ಶ್ರೇಷ್ಠ, ಹೀಗಾಗಬೇಕು ಅಂತ. ಈಗ ರಾಮನ ವಂಶವನ್ನು ತೆಗೆದುಕೊಂಡ್ರೆ ದಿಲೀಪ, ರಘು, ಅಜ ಎಂತೆಂಥ ಚಕ್ರವರ್ತಿಗಳು ಅವರೆಲ್ಲ, ಆದರ್ಶದಲ್ಲಿ ಆದರ್ಶ ಎನ್ನುವಂಥ ರಾಜರುಗಳು ಅಂತ. ಆದರೆ ಅದು ಬರ್ತಾ ಬರ್ತಾ ಕ್ಷಯಿಸಲೇ ಇಲ್ಲ ಅಂತ, ಮತ್ತೂ ಮೇಲೆ ಮತ್ತೂ ಮೇಲೆ ಎನ್ನುವ ಹಾಗೆ ಅಂತ. ಕೊನೆಗೆ ರಾಮನಲ್ಲಿ ತನ್ನ ಉತ್ತುಂಗ ಸ್ಥಿತಿಯನ್ನು ಕಂಡುಕೊಂಡಿತ್ತದು ಅಂತ. ಅವರೆಲ್ಲರಿಗಿಂತ ಶ್ರೇಷ್ಠ ರಾಮ. ಹಾಗಾಗಿ ಹೀಗಾಗಬೇಕು ನೋಡಿ. ಒಂದೊಂದು ತಲೆಮಾರು ದಾಟಿದ ಹಾಗೆ ಒಂದು ಮೆಟ್ಲು ಏರಬೇಕು ನಾವು ಅಂತ. ಒಂದೊಂದು ತಲೆಮಾರು ದಾಟಿದ ಹಾಗೆ ಒಂದು ಮೆಟ್ಲು ಇಳಿಯುವಂಥದ್ದಲ್ಲ, ಒಂದು ಮೆಟ್ಲು ಏರುವಂತೆ ಆಗಬೇಕು ಅಂತ. ಹಾಗಾಗಬೇಕಾದ್ರೆ ಈ ಒಳಿತು ದಾಟಬೇಕಾಗ್ತದೆ ಅಂತ. ತಲೆಮಾರಿಂದ ತಲೆಮಾರಿಗೆ ಹಿಂದಿನ ಎಲ್ಲ ಒಳಿತುಗಳು ಕೂಡ ದಾಟಬೇಕಾಗ್ತದೆ. ಈಗ ನಮ್ಮ ಅಪ್ಪ ಸಂಪಾದನೆ ಮಾಡಿದ ಆಸ್ತಿ ಪೂರ್ತಿ ನಮಗೆ ಬರಬೇಕು, ಅದಕ್ಕಾಗಿ ನಾವು ಏನೆಲ್ಲ ಪ್ರಯತ್ನ ಮಾಡ್ತೇವೆ, ಏನೆಲ್ಲ ಯುದ್ಧ ಮಾಡ್ತೇವೆ, ಹೋರಾಟ ಮಾಡ್ತೇವೆ ಅಲ್ವಾ? ಸಂಪತ್ತು, ಹಿರಿಯರ ಸಂಪತ್ತು ನಮಗೆ ಬರಬೇಕು ಅಂತ. ಹಿರಿಯರ ಸಂಪತ್ತು ಯಾವುದು ಅಂದರೆ ಬರೀ ನಗ ನಾಣ್ಯ ಅಲ್ಲ, ಬರೀ ತೋಟ ತುಡುಕೆ ಅಲ್ಲ ಅದು. ಮತ್ತೇನು ಅಂದರೆ ಇಂಥವೆಲ್ಲ ಅಂತ. ಹೇಗೆ ಬದುಕಬೇಕು ಅಂತ, ಏನನ್ನು ಸಾಧಿಸಬೇಕು ಅಂತ, ಹೇಗೆ ನಾವು ನಮಗೂ ಒಳ್ಳೆಯವರಾಗಿ ಬೇರೆಯವ್ರಿಗೂ ಒಳ್ಳೆಯವರಾಗಿ ಬಾಳಬೇಕು, ಈ ಮೌಲ್ಯಗಳು ಅಂತ ಇವುಗಳು ದಾಟಬೇಕು ಪರಂಪರೆಯಿಂದ ಒಂದು ಪೀಳಿಗೆಯಿಂದ ಪೀಳಿಗೆಗೆ ಅಂತ. ದಾಟಿದಾಗ ಪರಂಪರೆ ಉಳಿದಂತೆ ಆಗತ್ತೆ ಅಂತ. ಹಾಗಾಗಿ ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಒಂದು ಗುರುಕುಲ ಹುಟ್ಕೊಂಡ್ರೆ ಆ ಗುರುಕುಲಕ್ಕೆ ಹೆಸರು ಪರಂಪರಾ ಗುರುಕುಲ ಅಂತಲೇ ಆಗಬೇಕು. ಉದ್ದೇಶ ಏನೋದಕ್ಕೆ ತಕ್ಕಂಥ ಹೆಸರು ಅಂತ. ಇದು ಪದವೀಧರನ್ನು ತಯಾರಿಸುವಂಥ ಕಾರ್ಖಾನೆ ಅಲ್ಲ.
ಅಂಥದ್ದು ತುಂಬ ಇದೆ ಪ್ರಪಂಚದಲ್ಲಿ. ಕಾರ್ಖಾನೆಗಳು, ಏನು ಕಾರ್ಖಾನೆ ಅಂದರೆ ಡಿಗ್ರಿ ಹೋಲ್ಡರ್ಸ್ ಹೊರಗೆ ಬರ್ತಾ ಇರ್ತಾರೆ. ಏನಿದೆ ಅವರಲ್ಲಿ? ಡಿಗ್ರಿ ಇದೆ ಅಂತ. ಮತ್ತೇನಿದೆ ಅಂದರೆ ಅದೆಲ್ಲ ಕೇಳಬೇಡಿ, ಡಿಗ್ರಿ ಇದೆ ಅಂತ. ಅವ್ರು ಒಳ್ಳೆಯವರಾದ್ರ ಅಂತ ಗೊತ್ತಿಲ್ಲ ಅಂತ, ಅದು ಅವ್ರಿಗೆ ಬಿಟ್ಟಿದ್ದು ಅಂತ. ಅವರ ಪೂರ್ವ ಪರಂಪರೆಯ ಒಳಿತುಗಳೆಲ್ಲ ಮುಂದುವರೆದಿದೆ ಅವರಲ್ಲಿ ಅಂದರೆ ಗೊತ್ತಿಲ್ಲ ಅಂತ, ಅಥವಾ ಇಲ್ಲ ಅಂತ. ಅಂಥದ್ದಲ್ಲ ಇದು ಅಂತ. ಮುಖ್ಯವಾಗಿ ಭಾರತದ ಈ ಪೂರ್ವ ಚರಿತ್ರೆಯಲ್ಲಿ ಏನೆಲ್ಲ ಶುಭಗಳು ಆಗಿ ಹೋದವು, ಇಲ್ಲಿ ಏನೆಲ್ಲ ಶುಭಗಳ ಅನ್ವೇಷಣೆ ಆಯಿತೋ ಅದೆಲ್ಲವನ್ನು ಧಾರೆ ಎರೆದು ಮಕ್ಕಳನ್ನ ಬೆಳೆಸ್ತಕ್ಕಂಥ ಒಂದು ಪ್ರಯತ್ನ ಆಯಿತು ಅಂತ. ಅದು ಪರಂಪರಾ ಗುರುಕುಲ ಅಂತ. ಅದು ಇವತ್ತು ತುಂಬ ಸುಂದರವಾಗಿ ವಿಕಸಿತವಾಗ್ತಾ ಇದೆ. ನಮ್ಮ ಅಲ್ಲಿಯ ಪ್ರಾಚಾರ್ಯ ದಂಪತಿಗಳು ತಮ್ಮನ್ನು ತಾವು ಕೊಟ್ಟುಕೊಂಡ್ರು. ನಮ್ಗೆ ಏನು ಅಗತ್ಯ ಇದೆ ಅಂದರೆ, ಒಂದು ಗುರುಕುಲ ಮಾಡಬೇಕಾದ್ರೆ ಭೂಮಿ ಬೇಕು, ಕಟ್ಟಡ ಬೇಕು ಎನ್ನುವುದಕ್ಕಿಂತ ಮುಖ್ಯ ಒಬ್ಬ ಒಳ್ಳೆ ಆಚಾರ್ಯ ತನ್ನನ್ನು ತಾನು ಸಮರ್ಪಣೆ ಮಾಡ್ಕೊಳ್ಬೇಕು, ಆ ಗುರುಕುಲಕ್ಕೆ ತನ್ನನ್ನು ತಾನು ಕೊಟ್ಟುಕೊಳ್ಬೇಕು ಅಂತ. ಇದಾದಾಗ ಆ ಕಾರ್ಯ ಆಗ್ತದೆ ಅಂತ. ಅದಾಯಿತು ಇಲ್ಲಿ. ಪ್ರಾಚಾರ್ಯ ದಂಪತಿಗಳು ಮಾತ್ರವಲ್ಲ, ಇನ್ನು ಅನೇಕ ಶಿಕ್ಷಕ ವೃಂದ ಅವರೆಲ್ಲ ತಮ್ಮನ್ನು ತಾವು ಕೊಟ್ಟುಕೊಂಡ್ರು. ಅದರಿಂದಾಗಿ ಅದಕ್ಕೊಂದು ಜೀವ ಬಂತು, ಅದಕ್ಕೊಂದು ರೂಪ ಬಂತು, ಆ ಮಕ್ಕಳಲ್ಲಿ ಸಂಸ್ಕಾರ ಬರೋದಕ್ಕದು ಕಾರಣ ಆಯಿತು. ನಾವಿವತ್ತು ಆ ಪ್ರದರ್ಶನ ನೋಡ್ತಾ ಇದ್ದು ಎಷ್ಟು ಚೆನ್ನಾಗಿದೆ ಅಂತ. ನೀವು ಪ್ರದರ್ಶನ ಸರಿಯಾಗಿ ನೋಡಿದರೆ ಹೇಗೆ ಜೀವನ ಮಾಡಬೇಕು ಅಂತ ಗೊತ್ತಾಗುತ್ತೆ ನಿಮಗೆ ಅಂತ. ಇವಲ್ಲೊಂದು ಆಹಾರದ ವಿವರ ಇದೆ, ಯಾವುದು ಆಹಾರ ಸಾತ್ವಿಕ, ಯಾವುದು ರಾಜಸ, ಯಾವುದು ತಾಮಸ. ಒಂದು ಮನುಷ್ಯನ ಒಂದು ಪ್ರತಿಕೃತಿಯನ್ನು ಮಾಡಿದ ಅಲ್ಲಿ ಅದು ಕಪ್ಪು, ಕೆಂಪು, ಬಿಳಿ ಮೂರು ಬಣ್ಣ ಇದೆ ಅದರಲ್ಲಿ. ನೀವು ಸಾತ್ವಿಕ ಆಹಾರ ತಿಂದರೆ ಬೆಳ್ಳಗಾಗ್ತೀರಿ, ರಾಜಸ ಆಹಾರ ತಿಂದರೆ ಕೆಂಪಾಗ್ತೀರಿ, ತಾಮಸ ಆಹಾರ ತಿಂದರೆ ಕಪ್ಪಾಗ್ತೀರಿ. ಬಣ್ಣದಲ್ಲ, ಗುಣದಲ್ಲಿ ಅಂತ. ಅಂಥ ಗುಣಗಳು ಬೆಳೀತಾ ಹೋಗ್ತವೆ ನಮ್ಮಲ್ಲಿ ಅಂತ. ನಮಗದು ಯಾವುದು ಅಂತಲೇ ಗೊತ್ತಿಲ್ಲ, ಒಟ್ಟು ತಿಂತಾ ಇದ್ದೇವೆ. ಹಸಿವಾದಾಗ ತಿನ್ನೋದು ಪ್ರಾಣಿಗಳು ಮಾಡ್ತವೆ, ಪ್ರಾಣಿಗಳು ನಮಗಿಂತ ಚೆನ್ನಾಗಿ ಮಾಡ್ತವೆ. ಅವು ಏನಾದ್ರು ತಿನ್ನೋದಿಲ್ಲ, ಏನು ತಿನ್ಬೇಕು ಅದನ್ನೇ ತಿಂತವೆ ಅವು. ಈಗ ಒಂದು ಸಿಂಹಕ್ಕೆ ವಯಸ್ಸಾಗಿ ಅದು ಸಾಯ್ತಾ ಇದೆ ಅಂದ್ರೂ ಕೂಡ ಅದು ಹುಲ್ಲು ತಿನ್ನೋದಿಲ್ಲ. ಅದಕ್ಕೆ ತಿನ್ಲಿಕ್ಕೆ ಯಾವುದನ್ನು ಪ್ರಕೃತಿ ವಿಧಿಸಿದೆಯೋ ಅದನ್ನೇ ತಿನ್ನೋದು ಹೊರತು ಏನೂ ತಿನ್ನೋದಿಲ್ಲ ಅದು ಅಂತ. ಮನುಷ್ಯ ಹಾಗಲ್ಲ, ಏನಾದ್ರು ತಿಂದ್ಬಿಡ್ತಾನೆ ಅಂತ. ಇಲ್ಲಿ ನೋಡಿದ್ರೆ ಅಂತ ಅನೇಕ ವಿವರಗಳು ಅಂತ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಸಂತೋಷ ಆಗುವಂಥದ್ದು ಅಂತ. ಹಾಗಾಗಿ ಈ ರೀತಿಯಲ್ಲಿ ಗುರುಕುಲ ಬೆಳೀತಾ ಇರುವಂಥದ್ದು ಆಚಾರ್ಯರಿಗೆ ಸಲ್ಲುವಂಥ ಶ್ರೇಯಸ್ಸದು ಎಂಬುದಾಗಿ ನಾವು ಭಾವಿಸುವಂಥದ್ದು. ನಾವು ಒಂದು ಸಂಕಲ್ಪ ಮಾಡ್ಬೋದು, ಒಂದು ಪ್ರಯತ್ನ ಮಾಡ್ಬೋದು, ಗುರುಕುಲ ಸ್ಥಾಪನೆ ಮಾಡ್ಬೋದು. ಆದರೆ ಕೊನೆಗೂ ಗುರುಕುಲ ಗುರುಕುಲ ಉಳಿಯುವಂಥದ್ದು ಅಲ್ಲಿ ಬೋಧಕ ವೃಂದದ ವೃಂದದ ಅವರಲ್ಲಿ ಏನು ಸತ್ವಸಾರ ಇದೆ, ಅವ್ರು ಎಷ್ಟು ಅದನ್ನು ಚೆನ್ನಾಗಿ ಬೇರೆ ಮಕ್ಕಳಿಗೆ ಕೊಡಬಲ್ಲರು ಅಂತ ಅದರ ಮೇಲೆ ಅದು ನಿರ್ಣಯ ಆಗ್ತಕ್ಕಂಥದ್ದು ಅಂತ. ಅಂಥದ್ದು ಇಲ್ಲಿ ಇರೋದ್ರಿಂದ ಈ ಗುರುಕುಲ ತುಂಬ ಆದರ್ಶವಾಗಿ ಬೆಳೀತಾ ಇದೆ ಎಂಬುದಾಗಿ ನಾವು ಭಾವಿಸ್ತೇವೆ. ಈ ಎಲ್ಲ ಗುರುಕುಲಗಳು ಅದೇ ಉದ್ದೇಶದಿಂದ ಸ್ಥಾಪಿತವಾಗಿರ್ತಕ್ಕಂಥದ್ದು. ಶಿವ ಗುರುಕುಲ ಇರ್ಬೋದು, ಸಾರ್ವಭೌಮ ಗುರುಕುಲ ಇರ್ಬೋದು, ಅದಕ್ಕೆ ಪೂರಕವಾದ ಇನ್ನಿತರ ಎಲ್ಲ ಗುರುಕುಲ ಇರ್ಬೋದು. ಎಲ್ಲ ಗುರುಕುಲಗಳು ಕೂಡ ಇದೇ ಉದ್ದೇಶದಿಂದ ಸ್ಥಾಪನೆ ಆಗಿದ್ದಾವೆ. ಒಂದೇನು ಅಂದರೆ ಅವನವನ ಪರಂಪರೆ ಉಳಿಬೇಕು ಅಂತ ಆ ಪ್ರಯತ್ನ ಇದೆ ಇಲ್ಲಿ. ಆ ಪ್ರಯತ್ನ ಇನ್ನೂ ಪರಿಪೂರ್ಣ ಅಲ್ಲ, ಇನ್ನಷ್ಟು ಅದಕ್ಕೆ ಸೇರ್ಪಡೆ ಆಗಬೇಕಾದಿದೆ. ಅದು ಮುಖ್ಯವಾಗಿ ಅವನವನ ಪರಂಪರೆ ಉಳಿಬೇಕು ಅಂತ. ಈಗ ಭಾರತೀಯರ ಪರಂಪರೆ ಅದು ಮುಂದುವರಿದೆ. ಇಂಗ್ಲೆಂಡಿನ ಪರಂಪರೆ ಭಾರತೀಯರಲ್ಲಿ ಮುಂದುವರೆದ್ರೆ ಎಷ್ಟು ಚಂದ ಹೇಳಿ ಅದು. ಹಾಗೆಯೇ ಒಂದೊಂದು ಮನೆಗೂ ಒಂದೊಂದು ಪರಂಪರೆ ಇದೆ ಅಂತ, ಒಂದೊಂದು ಸಮುದಾಯಕ್ಕೂ ಒಂದೊಂದು ಪರಂಪರೆ ಇದೆ ಅಂತ. ಅವರವರ ಪರಂಪರೆ ಅವರಲ್ಲಿ ಮುಂದುವರಿಬೇಕು. ನಾವಲ್ಲಿ ಹೈಬ್ರಿಡ್ ಮಾಡಬಾರ್ದು. ಅವನು ಯಾವ ಪರಂಪರೆಯಲ್ಲಿ ಬಂದಿದ್ದಾನೆ ಅದನ್ನು ಬಿಡಿಸಿ ಇನ್ನೊಂದನ್ನು ಕೊಡಬಾರ್ದು. ನಾವು ಅದನ್ನು ಕೊಟ್ಟು ಬೆಳೆಸ್ಬೇಕು. ಅದು ಎಲ್ಲರಿಗೂ ಆಗ್ಬೇಕು. ಅದು ಪ್ರತಿಯೊಂದು ಮಗುವಿಗೂ ಅದನ್ನು ಮಾಡಿಕೊಡ್ಬೇಕು ನಾವು ಅದನ್ನು. ಹಾಗಾದಾಗ ನಮ್ಮ ಮೂಲ ಉದ್ದೇಶ ಇಲ್ಲಿ ಸಫಲ ಆದಂತೆ ಆಗ್ತದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಈ ಪರಂಪರಾ ಗುರುಕುಲ ತನ್ನ ಶುಭವಾದ ಛಾಯೆಯನ್ನು ಉಳಿದ ಗುರುಕುಲಗಳ ಮೇಲೂ ಬೀರಿ ಈ ಪರಂಪರೆ ಅಲ್ಲೆಲ್ಲ ಹರಿದು ಅವರು ಏನು ಕಲಿತಾರೋ ಅದ್ರ ಜೊತೆಯಲ್ಲಿ ಪರಂಪರೆಯನ್ನು ಕೂಡ ಮೈಗೂಡಿಸಿಕೊಳ್ಳುವಂತೆ ಆಗಲಿ ಎಂಬುದಾಗಿ ನಾವು ಪ್ರಾಂಜಲ್ಯವಾಗಿ ಆಶಿಸುವಂಥದ್ದು. ತುಂಬ ಒಳ್ಳೆ ದಿವಸ ಇದು. ಇದು ವರ್ಧಂತಿ ಅಂದರೆ ಬೆಳವಣಿಗೆ ಅಂತ, ಬೆಳೆಯುವಂಥದ್ದು ಅಂತ. ಎರಡು ಕೌತುಕಗಳು ನಡೆದವು ಈ ಸಂದರ್ಭದಲ್ಲಿ. ಒಂದು, ಶಂಕರನಾರಾಯಣ ಜೋಯಿಸರ ಆಗಮನ ಆಯಿತು ಇಲ್ಲಿಗೆ. ನಾವು ಅದಕ್ಕೆ ತುಂಬ ಮಹತ್ವ ಕೊಡ್ತೇವೆ. ಯಾಕೆಂದರೆ ಮೂಲವನ್ನು ಮರೆತವನು ಜೀವನದಲ್ಲಿ ಬೆಳೆಯೋದಿಲ್ಲ, ಮುಂದೆ ಬರೋದಿಲ್ಲ. ಯಾವ ವೃಕ್ಷ ತನ್ನ ಬೇರಿನ ಸಂಬಂಧ ಕಳ್ಕೊಳ್ತದೋ, ಯಾವ ಕೊಂಬೆ ಬೇರಿನ ಸಂಬಂಧ ಕಳ್ಕೊಳ್ತದೋ, ಯಾವ ಎಲೆ ಬೇರಿನ ಸಂಬಂಧ ಕಳ್ಕೊಳ್ತದೋ ಅದು ಬೆಳೆಯೋದಿಲ್ಲ, ಅದು ಕೊಳೆಯುತ್ತದೆ ಅಂತ. ಮೂಲವನ್ನು ಮರಿಬಾರ್ದು ಅಂತ. ಒಂದು ದೃಷ್ಟಿಯಿಂದ ಈ ಗುರುಕುಲಕ್ಕೆಲ್ಲ ಮೂಲ ಅವರು ಅಂತ. ಯಾಕೆಂದ್ರೆ ಅವರು ನಾವು ಮೈಸೂರಿನಲ್ಲಿ ಅಧ್ಯಯನ ಮಾಡ್ತಾ ಇದ್ದಾಗ ಅವರು ನಮಗೆ ಕೊಟ್ಟಿರುವಂಥ ಒಂದು ಅರಿವಿನ ಸಂಪತ್ತು ಏನಿದೆ ಅದರ ಫಲಿತವಾಗಿ ನಾವು ಇಂಥದ್ದೊಂದು ಗುರುಕುಲ ಮಾಡ್ಲಿಕ್ಕೆ ಕಾರಣ ಆಯಿತು. ನಾವು ಇವತ್ತು ಅವರಲ್ಲಿ ಹೇಳ್ತಾ ಇದ್ವು, ಒಂದು ವೇಳೆ ನೀವು ಸಿಕ್ಕದೇ ಇದ್ದಿದ್ರೆ ನಾವು ಮೆಡಿಕಲ್ ಕಾಲೇಜ್ ಮಾಡ್ತಾ ಇದ್ವು ಅಥವಾ ಇಂಜಿನಿಯರಿಂಗ್ ಕಾಲೇಜ್ ಮಾಡ್ತಾ ಇದ್ವು, ಇನ್ನೇನೋ ಮಾಡ್ತಾ ಇದ್ವು, ಈ ರೀತಿಯಲ್ಲಿ ಈ ದಾರಿಯಲ್ಲಿ ನಾವು ಹೋಗ್ತಿರ್ಲಿಲ್ಲ ಅಂತ. ಹಾಗಾಗಿ ಮೂಲ ಅವರಾಗಿದ್ದಾರೆ, ಅವರಿಗೂ ಮೂಲ ಇದೆ, ಮತ್ತೆ ಅದು ಸರ್ವಮೂಲ, ಅದು ತುಂಬ ಶ್ರೇಷ್ಠವಾಗಿರುವಂಥದ್ದು. ಹಾಗಾಗಿ ಅವರು ಇವತ್ತು ಇಲ್ಲಿಗೆ ಬಂದಿರುವಂಥದ್ದು ನಮಗೆ ತುಂಬ ಸಂತೋಷ ಕೊಡ್ತು. ಅವರ ಮಾತುಗಳನ್ನು ನೀವು ಕೂಡ ಆಲಿಸಿದ್ರಿ. ಆ ಮಾತುಗಳು ಸೂತ್ರಪ್ರಾಯವಾದ ಮಾತುಗಳು, ಅದನ್ನು ಬಿಡಿಸಿದ್ರೆ ತುಂಬ ವಿಷಯ ಇದೆ ಅದರಲ್ಲಿ. ಅವರೇ ಒಂದು 100 ಪ್ರವಚನ ಮಾಡಬೇಕಾಗ್ಬೋದು. ಇವತ್ತು ಮಾಡಿದ ಪ್ರವಚನವನ್ನು ಪೂರ್ತಿ ಇವರು ಅರ್ಥ ಮಾಡಿಸ್ಬೇಕು ನಮಗೆ ಅಂದರೆ ಇನ್ನೊಂದು 100 ಪ್ರವಚನ ಅದ್ರ ಹಿಂದೆ ಬರಬೇಕಾಗಿ ಬರ್ಬೋದು ಅಂತ, ಅಂಥದ್ದದು ಅಂತ. ಹಾಗಾಗಿ ಅವರ ಆಗಮನ ಅತೀವ ಸಂತೋಷವನ್ನು ನಮಗೆ ಕೊಟ್ಟಿದೆ.
ನಿಮಗೂ ಅದೊಂದು ಆಶೀರ್ವಾದ, ಇದು ಅವರ ಒಂದು ಸಂಸರ್ಗ ಎನ್ನುವಂಥದ್ದು ಒಂದು ಅದು ಗುರುಕಾರುಣ್ಯ ನಿಮಗೆ ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳುವಂಥದ್ದು. ಹಾಗಾಗಿ ಅದನ್ನು ನಾವು ತುಂಬ ವಿಶೇಷವಾಗಿ ಭಾವಿಸ್ತೇವೆ. ಅವ್ರು ಬರೋದು ಕೂಡ ಕಷ್ಟ, ಸುಲಭ ಅಲ್ಲ. ಅವರು ಬಹಳ ದೂರದಿಂದ ಇಲ್ಲಿಗೆ ಬಂದಿದ್ದಾರೆ, ಮನಸ್ಸು ಮಾಡಿ ಬಂದಿದ್ದಾರೆ ಅವರು. ಅದು ವಿಶೇಷ ಎಂಬುದಾಗಿ ನಾವು ಈ ಸಮಯದಲ್ಲಿ ನೆನಪಿಸ್ಕೊಳ್ತೇವೆ. ಇನ್ನೊಂದು ವಿಶೇಷ ನಡೀತು ಇಲ್ಲಿ. ಈ ಪರಂಪರಾ ಗುರುಕುಲ ಇರುವ ಸ್ಥಳ ಇದೆಯಲ್ಲ, ಆ ಸ್ಥಳಕ್ಕೆ ಮಠದಿಂದ ಮುಂಗಡ ಕೊಟ್ಟು 5 ವರ್ಷ ಆಯ್ತು. ಅದು ಮಠಕ್ಕೆ ಬಂದಿರಲಿಲ್ಲ. ಇನ್ನು ಕೊಡುವವರದ್ದು ಸಮಸ್ಯೆ ಇಲ್ಲ, ತಗೊಳ್ಳೋದು ಸಮಸ್ಯೆ ಇಲ್ಲ. ಅದ್ರ ಕಾರಣಾಂತರದಿಂದ ಅದು ಮಠಕ್ಕೆ ದಾಖಲೆಗಳು ಮಠದ್ದಾಗಿ ಆಗಿರಲಿಲ್ಲ. ಅದು 5 ವರ್ಷ ಕಾದು ಕಾದು ಇವತ್ತಾಯ್ತದು. ನೀವು ಇನ್ನೊಂದ್ಸತಿ ಸಾಧು ಸಾಧು ಹೇಳ್ಬೇಕಾಗತ್ತೆ ಈಗ. ಯಾಕೆಂದ್ರೆ ಇವತ್ತಾಯ್ತು ಅಂದ್ರೂ ಕೂಡ ಇವತ್ತು ಬೆಳಗ್ಗೆ ಆಗ್ಬೇಕಾಗಿತ್ತು. ರಿಜಿಸ್ಟ್ರೇಷನ್ ಇವತ್ತು ಬೆಳಗ್ಗೆ ಆಗ್ಬೇಕಾಗಿತ್ತು. ಸಬ್ ರಿಜಿಸ್ಟ್ರಾರ್ ಇಲ್ಲಿಗೆ ಬಂದು ಆಗುವಂಥದ್ದು ಅದು. ಆದರೆ ಅಲ್ಲಿ ಸರ್ವರ್ ಡೌನ್ ಆಗಿ ಅದು ಬೆಳಗ್ಗೆ ಆಗಲಿಲ್ಲ. ಮತ್ತೆ ಯಾವಾಗ ಆಯ್ತು ಅಂದ್ರೆ ಮಧ್ಯಾಹ್ನ ನಾವಿಲ್ಲಿ ಸಭೆಯಲ್ಲಿ, ಅದೇ ಪರಂಪರಾ ಗುರುಕುಲದ ವರ್ಧಂತಿ ಸಭೆಯಲ್ಲೇ ನಮ್ಮ ಮೇಷ್ಟ್ರ ಜೊತೆಯಲ್ಲಿ, ಜೋಯಿಸ್ರ ಜೊತೆಯಲ್ಲಿ ಕೂತಿರುವಾಗಲೇ ಆ ಭೂಮಿ ಪರಂಪರಾ ಗುರುಕುಲ ಈಗ ಎಲ್ಲಿದೆಯೋ ಆ ಭೂಮಿ ವಿದ್ಯುಕ್ತವಾಗಿ ಮಠಕ್ಕೆ ಬಂತು ಅಂತ, ಈ ಉದ್ದೇಶಕ್ಕೆ ಅದು ಬಂತು ಅಂತ. ಅಂದ್ರೆ ಇದು ಯಾಕೆ ಇದನ್ನ ನೆನಪು ಮಾಡ್ಕೊಂಡು ಅಂದ್ರೆ, 5 ವರ್ಷ ಕಾದು, 5 ವರ್ಷ ಯಾಕೆ ಕಾದಿದೆ ಅದು ಅಂದ್ರೆ ಈ ಮುಹೂರ್ತಕ್ಕೆ ಕಾದಿದೆ ಅದು ಅಂತ. ಯಾಕೆ ಇದೆಲ್ಲ ಹೇಳ್ಕೊಡ್ತೀರಿ, ಏನು ಹೆಗ್ಗಳಿಕೆ ಅಂದ್ರೆ, ಇಷ್ಟೇ ವಿಷಯ. ನಾವು ಪ್ರಯತ್ನ ಮಾಡ್ತೇವೆ, ಆಚಾರ್ಯ ವೃಂದವೂ ಪ್ರಯತ್ನ ಮಾಡುತ್ತೆ, ವ್ಯವಸ್ಥಾಪಕರು ತುಂಬ ಪ್ರಯತ್ನ ಮಾಡ್ತಾರೆ, ನೀವು ಪ್ರಯತ್ನ ಮಾಡ್ತೀರಿ. ಆದರೆ ನಿಮಗೆ ವಿದ್ಯೆ ಬರ್ತಾ ಇದೆಯಲ್ಲ, ಅದ್ರ ಹಿಂದೆ ಯಾರಿದ್ದಾರೆ ಗೊತ್ತಿದೆಯಾ? ಅದ್ರ ಹಿಂದೆ ದೈವ ಇದೆ, ಅದರ ಹಿಂದೆ ದೈವ ಚಿತ್ತ ಇದೆ, ಅದರ ಹಿಂದೆ ಯಾವುದೋ ಒಂದು ಚೈತನ್ಯ ಕೆಲಸ ಮಾಡ್ತಾ ಇದೆ, ಅದು ಎಲ್ಲವನ್ನೂ ಸಂಯೋಜನೆ ಮಾಡ್ತಾ ಇದೆ. ಮುಹೂರ್ತ ನಮಗೆ ಗೊತ್ತಿಲ್ಲ, ಅದಕ್ಕೆ ಮುಹೂರ್ತ ಗೊತ್ತಿದೆ, ಯಾವುದು ಯಾವಾಗ ಆಗಬೇಕು ಮತ್ತು ಹೇಗೆ ಆಗಬೇಕು ಅಂತ ಅದಕ್ಕೆ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಅದು ಎಲ್ಲ ಸಮಯ ಪ್ರತೀಕ್ಷೆ ಮಾಡಿ ಇಂತಹ ಶುಭ ಮುಹೂರ್ತದಲ್ಲಿ ಈ ಶುಭ ದಿನ ದ್ವಾದಶಿ, ಇವತ್ತು ಗುರುವಾರ ಬೇರೆ, ಅಂಥ ಒಂದು ಒಳ್ಳೆ ಸಂದರ್ಭಕ್ಕೆ ಅದು ಕೂಡಿ ಬಂದು ಆಯಿತು. ಹಾಗಾಗಿ ಇದೆಲ್ಲದರ ಹಿಂದೆ ಭಗವತ್ ಸಂಕಲ್ಪ ಇದೆ. ಇದೆಲ್ಲ ದೇವರ ಆಟ, ದೇವರ ಲೀಲೆ. ಅದು ಅನೇಕ ರೀತಿಯದ್ದು, ಅಲ್ಲಿ ಎಲ್ಲ ರೀತಿಯದ್ದಿದೆ. ಪ್ರಳಯವೂ ಕೂಡ ದೇವರ ಲೀಲೆಯೇ. ಆದರೆ ಒಂದು ಶುಭವಾದ ಲೀಲೆ, ಸಮಾಜಕ್ಕೆ ಒಳ್ಳೇದು ಮಾಡುವಂಥ ಒಂದು ಲೀಲೆ ಇಲ್ಲಿ ನಡೀತಾ ಇದೆ ಅನ್ನೋದನ್ನು ನಾವು ಈ ಸಮಯದಲ್ಲಿ ನೆನಪು ಮಾಡಿಕೊಂಡು ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಹರಿಸ್ತೇವೆ. ಎಲ್ಲರಿಗೂ ಬೇಕು ಪರಂಪರೆ, ಎಲ್ಲ ಮಕ್ಕಳಿಗೂ ಬೇಕು, ಎಲ್ಲ ಶಿಕ್ಷಕರಿಗೂ ಬೇಕು, ಮತ್ತು ಎಲ್ಲ ಮಠದ ಇಡೀ ಬಳಗಕ್ಕೆ ಬೇಕು, ಮಠದ ಬಳಗಕ್ಕೆ ಮಾತ್ರ ಅಲ್ಲ, ಭಾರತವಾಸಿಗಳಿಗೆ ಎಲ್ರಿಗೂ ಬೇಕು, ಪ್ರಪಂಚಕ್ಕೆಲ್ಲ ಬೇಕು. ಈ ಪರಂಪರೆ ಎಲ್ಲರಿಗೂ ಬೇಕಾಗುವಂಥ ಸಂಪತ್ತದು. ಹಾಗಾಗಿ ಹಾಗೆ ಸಕಲರಿಗೂ ಅಂಥ ಸಂಪತ್ತನ್ನು ವಿತರಣೆ ಮಾಡ್ತಾ ಮಾಡ್ತಾ ಈ ಗುರುಕುಲ ವರ್ಧತಾಂ ಅಭಿವರ್ಧತಾಂ, ಅದು ಬೆಳೀಲಿ ಮತ್ತು ಬೆಳೀಲಿ, ಇನ್ನೂ ಬೆಳೀಲಿ. ಹಾಗೆ ಬೆಳೆದಾಗ ಬೆಳಗಲಿ ಭಾರತ ಅಂತ, ಬೆಳಗಲಿ ಬೆಳಗಲಿ ಭಾರತ ಅಂತ ಆಗುವಂಥದ್ದು ಯಾವಾಗ ಅಂದರೆ, ಇಂಥದ್ದೆಲ್ಲ ಇಂಥ ಗುರುಕುಲಗಳು ಹುಟ್ಟಿ ಬೆಳೆದ್ರೆ, ಅಲ್ಲಲ್ಲಿ ಅಲ್ಲಲ್ಲಿ ಇಂಥ ಗುರುಕುಲಗಳು ತಲೆ ಎತ್ತಿದರೆ ದೀಪ ಹಚ್ಚಿದ ಹಾಗೆ ಅಂತ ಇಡೀ ಭಾರತ ಬೆಳಗುವಂತೆ, ಭಾರತದ ಬೆಳಕಿನಲ್ಲಿ ವಿಶ್ವ ಬೆಳಗುವಂತೆ ಆಗುವಂಥದ್ದು ಅಂತ. ಹಾಗಾಗಿ ಅದನ್ನು ಈ ಸಮಯದಲ್ಲಿ ನಾವು ಹಾರೈಸೋಣ. ಮತ್ತು ಅನೇಕ ಛಾತ್ರರು ಇವತ್ತು ವಿಶೇಷ ಆಶೀರ್ವಾದವನ್ನು ಪಡ್ಕೊಂಡ್ರು. ಒಬ್ಬ ಛಾತ್ರ ರಾಮಚಂದ್ರ, ಅವನು ಒಂದು ವಿಶೇಷ ಆಶೀರ್ವಾದವನ್ನು ಪಡ್ಕೊಂಡ. ಅವನು ಅಂತೇವಾಸಿ ಸಮ್ಮಾನವನ್ನು ಆತ ಪಡ್ಕೊಂಡ. ಅವನ ಹೆಸರಲ್ಲಿ ಒಂದು ವರ್ಷ ದೀಪ ಹಚ್ಚೋದಂದ್ರೆ ಒಂದು ವಿಶಿಷ್ಟವಾದ ಉಪಕ್ರಮ ಅದು ಅಂತ. ಹಾಗಾಗಿ ನೀವು ಏನ್ ಮಾಡ್ಬೇಕು ಅಂದ್ರೆ, ಮುಂದಿನ ವರ್ಷ ನರಸಿಂಹ ಭಟ್ರಿಗೆ ದೊಡ್ಡ ಸಂದಿಗ್ಧ ಬಂದ್ಬಿಡ್ಬೇಕು. ಅವರು ಎಷ್ಟು ಮಂದಿ ವಿದ್ಯಾರ್ಥಿಗಳಿದ್ದಾರೋ ಅಷ್ಟು ದೀಪ ತಂದು ಹಚ್ಚೋ ಥರ ಆಗ್ಬಿಡ್ಬೇಕು ಮುಂದಿನ ವರ್ಷ ಅಂತ. ಆ ರೀತಿ ನೀವೆಲ್ಲ ಪ್ರಯತ್ನ ಮಾಡ್ಬೇಕು ಅಂತ. ಅವರಿಗೆ ಈಗಲೇ ಸ್ವಲ್ಪ ಸಂದಿಗ್ಧ ಆಗೋ ಥರ ಪರಿಸ್ಥಿತಿ ಇದೆ. ಮಕ್ಕಳೆಲ್ಲ ನೀವು ಹೇಗಿದ್ದೀರಿ ಅಂದ್ರೆ ಯಾರು ಯಾರು ಅಂತ ನೋಡೋ ಥರ ಅಷ್ಟು ಚೆನ್ನಾಗಿದ್ದೀರಿ ನೀವು. ಆದ್ರೆ ಮುಂದಿನ ವರ್ಷಕ್ಕೆ ಭಾರಿ ದೊಡ್ಡ ಸಂದಿಗ್ಧ, ಯಾರಿಗೆ ಯಾರ ಹೆಸರು ದೀಪ ಹಚ್ಚೋದು ಅಂತ, ಎಲ್ಲರ ಹೆಸರು ಒಂದೊಂದು ದೀಪ ಅನ್ನೋ ಥರ ನೀವು ಅಷ್ಟು ಆದರ್ಶವಾಗಿ ನೀವು ಇರಬೇಕು ಅಂತ, ಎಲ್ಲ ರೀತಿಯಲ್ಲೂ ಆದರ್ಶವನ್ನು ನೀವು ರೂಢಿಸ್ಕೊಳ್ಬೇಕು ಎಂಬುದಾಗಿ ಈ ಸಮಯದಲ್ಲಿ ಹೇಳಿ ಎಲ್ಲರನ್ನೂ ಹರಸ್ತಾ ಈ ಒಂದು ಸಾರ್ಥಕ ಪ್ರಯತ್ನ, ಅದು ದೇವರ ಕೃಪೆ, ದೇವರ ಪ್ರೇರಣೆ, ದೇವರ ಆಶೀರ್ವಾದ. ಅದು ಅವನಿದ್ದು ಇದನ್ನು ನಡೆಸಲಿ, ಬೆಳೆಸಲಿ, ಬೆಳಗಿಸಲಿ. ಈ ಒಂದೊಂದು ದೀಪವು ಬೆಳಗ್ಗೆ ಸಮಾಜ ಬೆಳಕಾಗುವಂತೆ ಆಗಲಿ ಎಂಬುದಾಗಿ ಅವನ ಸನ್ನಿಧಾನದಲ್ಲಿ ಸಂಪ್ರಾರ್ಥನೆ ಮಾಡ್ತೇವೆ. ಕಾರ್ಯಕ್ರಮ ಇನ್ನೂ ಇದೆ, ಕಾರ್ಯಕ್ರಮ ಮುಗಿದಿಲ್ಲ. ಇನ್ನು ಬಹುಶಃ ಕಲೆಗಳ ಆವಿಷ್ಕಾರ ಇನ್ನು ಮುಂದೆ ಇಲ್ಲಿ ಆಗಲಿಕ್ಕಿದೆ. ನಾವೆಲ್ಲ ಅದರ ಆನಂದವನ್ನು ಸವಿಯಬೇಕಾಗಿದೆ, ಸವಿಯೋಣ. ಹೀಗೆ ಶಿವಗುರುಕುಲದ ವರ್ಧಂತಿ ಕೂಡ ಆಗ್ಲಿಕ್ಕಿದೆ. ಅವರು ಇನ್ನೇನೇನು ಯೋಜನೆ ಹಾಕ್ತಾ ಇದ್ದಾರೋ ಗೊತ್ತಿಲ್ಲ, ಹೋಮ ಹವನ ಏನು ನಡೀತದೆ ಗೊತ್ತಿಲ್ಲ. ಹಾಗಾಗಿ ನೋಡೋಣ, ಅದಕ್ಕೆ ಕಾಯೋಣ. ಒಂದೊಂದು ಗುರುಕುಲವು ತನ್ನ ವರ್ಧಂತಿಯನ್ನ ಎಷ್ಟು ಸೊಗಸಾಗಿ ಆಚರಣೆ ಮಾಡುವಂತೆ ಆದರೆ ನಮ್ಮ ಹೃದಯಕ್ಕೆ ತುಂಬ ತಂಪು ಮತ್ತು ತುಂಬ ಸಮಾಧಾನ. ಹಾಗಾಗಿ ಪರಂಪರೆ ಬೆಳೆಸೋದಕ್ಕೆ ಈಗ ನಾವು ಒಟ್ಟಾರೆ ಜೀವನವನ್ನು ಕಲಿಸೋ ದೃಷ್ಟಿಯಿಂದ ಅನೇಕ ಉಪಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಈಗ ವೇದವರ್ಗ ಪ್ರಾರಂಭ ಆಗ್ತಾ ಇದೆ. ಆ ವೇದವರ್ಗ ಏನು ಮಾಡುತ್ತೆ ಅಂದರೆ, ಈ ಪರಂಪರೆಯನ್ನ ತುಂಬ ಒಳ್ಳೆ ರೀತಿಯಿಂದ ಪ್ರತಿಯೊಂದು ಮಗುವಿಗೂ ಜೀವನದಲ್ಲಿ ಅನ್ವಯ ಮಾಡಿಕೊಳ್ಳುವಂತೆ ಕೊಡೋದಕ್ಕೆ ಇರ್ತಕ್ಕಂಥ ಉಪಕ್ರಮ ಅದು ಆರಂಭ ಆಗ್ತಾ ಇದೆ. ಅದೀಗ ಅದು ಮುಂದುವರಿಬೇಕಾಗಿದೆ ಅಂತ. ಹಾಗೆ ಎಲ್ಲರಿಗೂ ಅದು ತುಂಬ ಒಳ್ಳೆ ರೀತಿಯಿಂದ ಸಿಗುವಂತೆ ಆಗಲಿ ಎಂಬುದಾಗಿ ಪುನರಪಿ ಆಶಿಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.